Hi hello friends, welcome back to my channel. Friends, video computer ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಕನ್ನಡನ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅದೇ ಸೇಮ್ ಪೇಪರ್ದು ಕಂಪ್ಯೂಟರ್ ಜ್ಞಾನ. ಸೊ ಇಲ್ಲಿ ಕೆಲವರು ಕೇಳಿದರು, ಇದು ನೀವು ಓನ್ಲಿ ಆನ್ಸರ್ಸ್ ಮತ್ತು ಕ್ವಶನ್ಸ್ನ ಕೊಡ್ತಾ ಇದ್ದೀರಾ, ಸೊ ನೀವು ಟೀಚರ್ಸ್ ಎಲ್ಲ ಕಂಪ್ಯೂಟರ್ಗೆ ಅಂತ. ಹೌದು, ನಾನು ಕಂಪ್ಯೂಟರ್ ಟೀಚರ್ಸ್ ಖಂಡಿತ ಅಲ್ಲ. ಸೊ ಇಲ್ಲಿ ಏನು ಪೇಪರ್ನ ಕೊಡ್ತಾರೋ, ಸೊ ಅದಕ್ಕೆ ಕೀ ಆನ್ಸರ್ಸ್ನ ಕೊಡ್ತಾರೆ, ಅಷ್ಟು ಮಾತ್ರ ನೀವು ರೆಫರ್ ಮಾಡ್ತೀನಿ. ಇದು ಸಹ ಯಾರೋ ಎಕ್ಸಾಮ್ ಕಟ್ಟಿರ್ತಕ್ಕಂಥವ್ರು ಈ ಒಂದು ಇದನ್ನು ಕೇಳಿರೋದ್ರಿಂದ ನಾನು ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಅವ್ರು ಹೇಳ್ತಾ ಇದ್ರು, ಸೊ ಆನ್ಸರ್ ಮತ್ತು ಕ್ವಶನ್ಸಿಂದ ಅಷ್ಟು ಮಾತ್ರ ನಮಗೆ ಕಳಿಸಿ ಮೇಡಮ್ ಸಾಕು, ನಾವು ಅಷ್ಟು ನಾವು ನೋಡ್ಕೊಳ್ತೀವಿ ಅಂತ. ಸೊ ಅವರಿಗೋಸ್ಕರ ನಾನು ಈ ಒಂದು ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಸೊ ಕೆಲವರು ಹೇಳಿದರು ನೀವು ಕಂಪ್ಯೂಟರ್ ಟೀಚರ್ಸ್ ಅಲ್ಲ ಅಂತ. ಹೌದು, ನಾನು ಕಂಪ್ಯೂಟರ್ ಟೀಚರ್ಸ್ ಖಂಡಿತ ಅಲ್ಲ. ಕನ್ನಡ ಮತ್ತು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ನೋಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಬಟ್ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಕೀ ಆನ್ಸರ್ಸ್ ಜೊತೆಗೆ ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಫಸ್ಟ್ ಕ್ವಶನ್ ನೋಡ್ತಾ ಹೋದಾಗ, ಫೈಲ್ ಅಥವಾ ಕಡತ ಹುಡುಕಲು ಮತ್ತು ಡೌನ್ಲೋಡ್ ಮಾಡಲು ಈ ಕೆಳಗಿನ ಯಾವುದು ಉಪಯೋಗಿಸಲ್ಪಡುತ್ತೆ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಏನಿದೆ ಬ್ರೌಸರ್ ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. Option 3 browser. And next remote ಲಾಗಿನ್ಗಾಗಿ ಈ ಕೆಳಗಿನ ಯಾವುದು ಉಪಯೋಗಿಸಲ್ಪಡುತ್ತದೆ ಅಂತ ಕೇಳ್ತಾ ಹೋಗಿದ್ದಾರೆ. Telnet, remote net, news reader, mosaic ಅಂತ ಹೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ಟೆಲಿನೆಟ್ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವುವು ಸರಿಯಾಗಿವೆ ಅಂತ ಕೊಟ್ಟಿದ್ದಾರೆ. BCCಯು ಬ್ಲ್ಯಾಕ್ ಕಾರ್ಬನ್ ಕಾಪಿ, ಹಿಂದಿನ ಪೇಜನ್ನು ನೋಡಲು ಬ್ಯಾಕ್ ಬಟನ್ ಉಪಯೋಗಿಸಲ್ಪಡುತ್ತದೆ. ಈ ಪೈಕಿ ಯಾವ ಹೇಳಿಕೆಗಳು ಸರಿ ಇವೆ ಅಂತ ಕೇಳ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಮೇಲಿನ ಯಾವುದು ಅಂತ ಕೇಳ್ತಾ ಹೋಗ್ತಾಗ ನಮಗೆ ಆನ್ಸರ್ ಬಂದು 3. ಯಾಕಂತಂದರೆ BCC black carbon copy ಬರೋದಿಲ್ಲ, BCC means blank carbon copy ಬರುತ್ತೆ ಅಥವಾ ಬ್ಲೈಂಡ್ ಕಾರ್ಬನ್ ಕಾಪಿ ಅಂತಕ್ಕಂಥ ಮೀನಿಂಗ್ ಬರ್ತಾ ಹೋಗುತ್ತೆ. ಆ್ಯಂಡ್ ಹಾಗಾಗಿ ಇದು ತಪ್ಪಾಗುತ್ತೆ. ಆ್ಯಂಡ್ ಬಿ ಬಂದು ಹಿಂದಿನ ಪೇಜನ್ನು ನೋಡಲು ಬ್ಯಾಕ್ ಬಟನನ್ನು ಉಪಯೋಗಿಸಲ್ಪಡುತ್ತೆ, ಇದು ಸರಿಯಾದಂಥ ಉತ್ತರ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕೊಟ್ಟಿದ್ದಾರೆ ಈ ಕೆಳಗಿನ ಯಾವುದು ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. SMTP simple mail transfer protocol ಸರಿ ಇದೆ. URL ಅಂದರೆ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಂತಕ್ಕಂಥ ಇದು ಸರಿ ಇದೆ. USB means universal service bus ಅಂತ ಕೊಟ್ಟಿದ್ದಾರೆ, ಯೂನಿವರ್ಸಲ್ ಸೀರಿಯಲ್ ಬಸ್ ಅಂತಕ್ಕಂಥದ್ದು ಆಗಬೇಕದು, ಸರ್ವಿಸ್ ಬದಲು ಸೀರಿಯಲ್ ಬರಬೇಕು. ಸೊ ಹಾಗಾಗಿ ಇದು ತಪ್ಪಾಗಿರ್ತಕ್ಕಂಥದ್ದು. ಅಂಡ್ HTML ಅಂತಕ್ಕಂಥದ್ದು ಏನಿದೆ ಅದು ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಸರಿಯಾಗಿರ್ತಕ್ಕಂಥ ಆನ್ಸರು. ಸೊ ಇದು ಮೂರನೇದು ತಪ್ಪಾಗಿದೆ, ಯೂನಿವರ್ಸಲ್ ಸೀರಿಯಲ್ ಬಸ್ ಅಂತಕ್ಕಂಥದ್ದು ಆಗಬೇಕಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದಂತಹ ಉತ್ತರವನ್ನು ಕೊಡಿ ಅಂತ ಕೊಟ್ಟಿದ್ದಾರೆ. ಓಪನ್ ಆಫೀಸ್ ರೈಟರ್ ಇದು ಮೈಕ್ರೋಸಾಫ್ಟ್ ವರ್ಡನ್ನು ಹೋಲುತ್ತದೆ. ನುಡಿ ಕನ್ನಡ ತಂತ್ರಾಂಶ ಇದು ವ್ಯವಸ್ಥೆ ತಂತ್ರಾಂಶ ವರ್ಗಕ್ಕೆ ಒಳಪಡುತ್ತೆ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ನ ನೋಡ್ತಾ ಹೋದಾಗ ಇದರಲ್ಲಿ ಓಪನ್ ಆಫೀಸ್ ರೈಟರ್ ಇದು ಮೈಕ್ರೋಸಾಫ್ಟ್ ವರ್ಡನ್ನು ಹೋಲುತ್ತದೆ ಅಂತ ಏನು ಕೊಟ್ಟಿದ್ರೆ ಅದು ಸರಿಯಾದಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನಗಳಲ್ಲಿ ಯಾವುದು ಬೈನರಿ ಸಂಖ್ಯೆ ಅಲ್ಲ ಅಂತ ಕೇಳ್ತಾ ಹೋಗ್ತಾರೆ. ಸೊ ಬೈನರಿ ಸಂಖ್ಯೆ ಅಂದರೆ 1 ಮತ್ತು 0 ಏನಿದೆ ಅಷ್ಟು ಮಾತ್ರ ಬೈನರಿ ಸಂಖ್ಯೆ ಅಂತ ಹೇಳ್ತಾ ಹೋಗ್ತೀವಿ. ಇನ್ನು ಉಳಿದಿರ್ತಕ್ಕಂಥ 8 4 2 1 ಇದೇನಿದೆ, ಸೊ ಇದು ಬೈನರಿ ಸಂಖ್ಯೆ ಆಗೋದಿಲ್ಲ. ಸೊ 0 ಮತ್ತು 1 ಮಾತ್ರ ನಾವು ಬೈನರಿ ಸಂಖ್ಯೆ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವುದು ಪ್ರೋಗ್ರಾಮಿಂಗ್ ಭಾಷೆಯಾಗಿದೆ ಅಂತ ಕೊಟ್ಟಿದ್ದಾರೆ. Notepad, WordPad, Pascal, Unix ಅಂತ ಕೇಳ್ತಾ ಹೋಗ್ತಾರೆ. ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಆಗಿದೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ನೋಡ್ತಾ ಹೋದಾಗ ಆನ್ಸರ್ ಬಂದು option 3 Pascal. Next HTML ಯಾವುದನ್ನು ರಚಿಸಲು ಉಪಯೋಗಿಸುತ್ತಾರೆ? ಯಂತ್ರ ಭಾಷೆ ಪ್ರೋಗ್ರಾಮು, ಉನ್ನತ ಮಟ್ಟದ ಪ್ರೋಗ್ರಾಮ್, ವೆಬ್ ಸರ್ವರ್, ಅಂತರ್ಜಾಲ ಪುಟ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 4 ಅಂತರ್ಜಾಲ ಪುಟ. ನೆಕ್ಸ್ಟ್ 79ನೇ ಕ್ವಶನ್ ನೋಡಿದಾಗ ಹೆಸರು ಮತ್ತು ಪಾಸ್ವರ್ಡ್ನೊಂದಿಗೆ ಲಾಗಿನ್ ಆಗಲು ಮಾಡುವ ಪರಿಶೀಲನೆಯನ್ನು ಏನೆಂದು ಉಲ್ಲೇಖಿಸುತ್ತಾರೆ? ದೃಢೀಕರಣ, ಬೂಟ್ ಅಪ್, ಪ್ರಾರಂಭಿಸು, ಲಾಗಿನ್ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ದೃಢೀಕರಣ. ನೆಕ್ಸ್ಟು 80ನೇ ಕ್ವಶನ್, ಇವುಗಳಲ್ಲಿ ಯಾವುದು ಇಮೇಲ್ ವಿಳಾಸದ ಭಾಗವಲ್ಲ ಅಂತ ಕೇಳಿದರೆ period, at sign, space, underscore ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಸ್ಪೇಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸಾಫ್ಟ್ವೇರ್ಗಳನ್ನು ಸ್ಥಾಪಿಸಲು ಅಸ್ಥಾಪಿಸಲು ಕೆಳಗಿನ ಯಾವುದನ್ನು ಉಪಯೋಗಿಸಬಹುದು ಅಂತ ಕೊಟ್ಟಿದ್ದಾರೆ. Debugger, linker, control panel, compiler ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಕಂಟ್ರೋಲ್ ಪ್ಯಾನಲ್ ಅಂತಕ್ಕಂಥದ್ದು ಸರಿಯಾದಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು MS ವರ್ಡ್ನಲ್ಲಿ ಪದವನ್ನು ಟೈಟಲ್ ಕೇಸ್, ಅಪ್ಪರ್ ಕೇಸ್ ಮತ್ತು ಲೋವರ್ ಕೇಸ್ಗಳಲ್ಲಿ ಪಠ್ಯವನ್ನು ಬದಲಾಯಿಸಲು ಯಾವ ಕೀಲಿ ಸಂಯೋಜನೆಯನ್ನು ಬಳಸಲಾಗುತ್ತೆ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 2 ಶಿಫ್ಟ್ ಪ್ಲಸ್ F3 ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು URL domain ಹೆಸರು ಕಾಮ್ ಏನನ್ನು ತಿಳಿಸುತ್ತದೆ ಅಂತ ಕೊಟ್ಟಿದ್ದಾರೆ. So common site, commercial site, education site and PowerPoint ಅಂತ ಕೊಡ್ತಾ ಹೋಗ್ತಾರೆ. ಸೊ ನೋಡಿ ಇಲ್ಲಿ COM com ಅಂದರೆ .com ಅಂತ ಹೇಳ್ತಾ ಹೋಗ್ತೀವಲ್ಲ, ಸೊ ಅದನ್ನು ಇಲ್ಲಿ ಕೇಳಿರೋದು .ಕಾಮನ್ನು ಯಾವ ಒಂದು ಪ್ರೊಫೆಷನ್ ಆಗಿ ಅಥವಾ ಯಾವುದೋ ಒಂದು ಡೊಮೈನ್ ಆಗಿ ಯೂಸ್ ಮಾಡ್ತಾ ಹೋಗ್ತೀವಿ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಆನ್ಸರ್ ಬಂದು ನೋಡಿದಾಗ ಆನ್ಸರ್ ಬಂದು ಕಮರ್ಷಿಯಲ್ ಸೈಟ್ ಅಂತಕ್ಕಂಥದ್ದಕ್ಕೆ .ಕಾಮನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಎಜುಕೇಷನ್ಗೆ ನಿಮ್ಗೆ ಗೊತ್ತಿರ್ಬೋದು .edu ಅಂತಲೇ ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಕಮರ್ಷಿಯಲ್ ಸೈಟ್ ಅಥವಾ ವ್ಯಾವಹಾರಿಕ ಇದರಲ್ಲಿ ಯೂಸ್ ಮಾಡ್ತಕ್ಕಂಥದ್ದು, ವ್ಯಾವಹಾರಿಕ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟು ASCII ಮತ್ತು EBCDIC ಪ್ರಖ್ಯಾತ ಸಂಕೇತ ವ್ಯವಸ್ಥೆಗಳು EBCDIC ಈ ಕೆಳಗಿನ ಯಾವುದಕ್ಕೆ ಅನ್ವಯಿಸುತ್ತವೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಇದಕ್ಕೆ ನಾವು ನೋಡ್ತಾ ಹೋದಾಗ ಆನ್ಸರ್ ಆಪ್ಷನ್ 1 extended binary coded decimal interchange code ಅಂತಕ್ಕಂಥ ಆಪ್ಷನ್ 1 ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ.
ನೆಕ್ಸ್ಟು MS ಎಕ್ಸೆಲ್ಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, $A $1 ಇದು ಪ್ರಮುಖ ಸೆಲ್ ರೆಫರೆನ್ಸ್ ಅಂತ ಕೊಡ್ತಾರೆ. ಆಕ್ಟಿವ್ ಸೆಲ್ಲನ್ನು ಬ್ಲಿಂಕಿಂಗ್ ಲೈನ್ನಿಂದ ಸೂಚಿತವಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಪೈಕಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಅಂತಕ್ಕಂಥದ್ದು ಮಾತ್ರ ಸರಿ ಇರ್ತಕ್ಕಂಥ ಒಂದು ಉತ್ತರ. ಸೊ ಹಾಗೆ ಆನ್ಸರ್ ಬಂದು ಆಪ್ಷನ್ 2. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸ್ಟ್ಯಾಂಡರ್ಡ್ ಪತ್ರಗಳು ಹೆಸರು ಮತ್ತು ವಿಳಾಸವನ್ನು ಜೋಡಿಸಲು ನೆರವಾಗುತ್ತವೆ, ಒಂದೇ ಪತ್ರವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಲು ನೆರವಾಗುತ್ತವೆ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ MS ವರ್ಡ್ನ ಮೇಲ್ ಮರ್ಜ್ನಲ್ಲಿ ಮೇಲಿನ ಯಾವ ಹೇಳಿಕೆ ಸರಿ ಅಲ್ಲ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಆನ್ಸರ್ ನೋಡ್ತಾ ಹೋದಾಗ ನಾವು ಆಪ್ಷನ್ 1 ಮತ್ತು 2 ಎರಡೂ ಸಹ ಸರಿ ಅಲ್ಲ ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಮತ್ತು ಆಪ್ಷನ್ ಬಿ ಎರಡೂ ಸಹ ಸರಿ ಅಲ್ಲ. ಆ್ಯಂಡ್ ನೆಕ್ಸ್ಟು ಕೇಸ್ ಫೀಚರ್ನಲ್ಲಿ ಟಾಗಲ್ಡ್ ಕೇಸ್ ಅಂದರೆ ಏನು ಅಂತ ಕೇಳಿದರೆ, ಕೇಸ್ ಫೀಚರ್ನಲ್ಲಿ ಟಾಗಲ್ಡ್ ಕೇಸ್ ಎಂದರೆ ಏನು? ಸೊ ಆನ್ಸರ್ ಡೈರೆಕ್ಟಾಗಿ ನಾನು ಹೇಳ್ತಾ ಹೋಗ್ಬಿಡ್ತೀನಿ. ಆನ್ಸರ್ ಬಂದು ಎರಡನೇದು, ಪ್ರತಿ ಪದದ ಮೊದಲನೇ ಅಕ್ಷರವನ್ನು ಲೋವರ್ ಕೇಸ್ ಮತ್ತು ಉಳಿದ ಅಕ್ಷರಗಳನ್ನು ಅಪ್ಪರ್ ಕೇಸ್ ಎಂದು ಮಾಡುವುದು. ನೆಕ್ಸ್ಟ್ 88ನೇ ಕ್ವಶನ್, ಈ ಕೆಳಗಿನ ಕ್ಷೇತ್ರದೊಳಗೆ ಲ್ಯಾನ್ ವ್ಯಾಪಿಸಿರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋದು ಲ್ಯಾನ್ ವ್ಯಾನ್ ಅಂತ ಬರ್ತಾ ಹೋಗುತ್ತೆ. ಸೊ ಅದರಲ್ಲಿ ಲ್ಯಾನ್ನ ಒಂದು ವ್ಯಾಪ್ತಿ ಎಷ್ಟು ಒಳಗಡೆ ಬರುತ್ತೆ ಅಂತ ಕೇಳಿದರೆ ಇಲ್ಲಿ. ಸೊ ಆನ್ಸರ್ ಬಂದು ಆಪ್ಷನ್ 3, 10 ಕಿಲೋಮೀಟರ್ ಒಳಗಡೆ ಬರ್ತಕ್ಕಂಥ ಒಂದು ವ್ಯಾಪ್ತಿಯೊಳಗನ್ನ ಲ್ಯಾನ್ ಅಂತ ಹೇಳ್ತಾ ಹೋಗ್ತೀವಿ. ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಹೇಳ್ತೀವಿ. ಸೊ 10 ಕಿಲೋಮೀಟರ್ ಒಳಗಡೆ. ಈ ಕೆಳಗಿನಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ ಅಂತ ಕೇಳಿದರೆ ಯುನಿಕ್ಸು, ಫೋರ್ಟ್ರಾನು, ಸಿ, ಅಡ ಅಂತ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ಯುನಿಕ್ಸ್. ಯಾವ ಮೆಮೊರಿಯು ಚಂಚಲ ಅಥವಾ ಅಲ್ಪಕಾಲೀನ ವೋಲ್ಟೈಲ್ ಆಗಿದೆ ಅಂತ ಕೇಳಿದರೆ ರಾಮ್, EPROM, RAM, PROM ಅಂತ ಕೊಡ್ತಾ ಹೋಗ್ತಾರೆ. ಸೊ ನಿಮ್ಗೆ ಗೊತ್ತಿರ್ಬೋದು, ರಾಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ ಅಂತ ಬರ್ತಾ ಹೋಗುತ್ತೆ. ಆ್ಯಂಡ್ EPROM ಅಂತಕ್ಕಂಥದ್ದು ಬಂದು ಸೊ ಇದರ ಅಬ್ರಿವೇಷನ್ಗಳು ನೋಡ್ತಾ ಹೋದಾಗ RAM RAM ಅಂತ ಹೇಳಿದ್ರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಬರ್ತಾ ಹೋಗುತ್ತೆ. ಆ್ಯಂಡ್ PROM ಏನಿದೆ, ಸೊ ಅದು ಬಂದು PROM ಅಂದರೆ ಪ್ರೋಗ್ರಾಮೇಬಲ್ ರೀಡ್ ಓನ್ಲಿ ಮೆಮೊರಿ ಅಂತ ಬರ್ತಾ ಹೋಗುತ್ತೆ. ಸೊ ಈ ಥರ ಅದರದ್ದೇ ಒಂದು ಅಬ್ರಿವೇಷನ್ಸ್ಗಳಿದ್ದಾವೆ. ಇಲ್ಲಿ ಬರ್ತದ್ದು ಯಾವ ಮೆಮೊರಿಯು ಚಂಚಲ ಅಥವಾ ಅಲ್ಪಕಾಲೀನ ಆಗಿದೆ ಅಂತ ಕೇಳಿದರೆ, ಸೊ ಆನ್ಸರು ಆಪ್ಷನ್ 3 RAM, RAM RAM ಅಂತಕ್ಕಂಥದ್ದು. ನೆಕ್ಸ್ಟ್ ಯಾರನ್ನು ಅಂತರ್ಜಾಲದ ಪಿತಾಮಹನೆಂದು ಕರೆಯುತ್ತಾರೆ ಅಂತ ಕೇಳಿದರೆ Tim Berners Lee, Charles Babbage, Bill Gates, ಮೇಲಿನ ಯಾವುದು ಅಲ್ಲ ಅಂತ ಆಪ್ಷನ್ಗಳ ಕೊಡ್ತಾ ಹೋದರೆ, ಸೊ ಆನ್ಸರ್ ಬಂದು ಅಂತರ್ಜಾಲದ ಪಿತಾಮಹ ಯಾರು ಅಂತ ಕೇಳಿದರೆ, ಸೊ ಆನ್ಸರ್ ಮೇಲಿನ ಯಾರೂ ಅಲ್ಲ ಅಂತ ಹೇಳಿದರೆ, ಸೊ ಹಾಗಾದರೆ ಆನ್ಸರ್ ಏನಿರ್ಬೋದು, ಅಂತರ್ಜಾಲದ ಪಿತಾಮಹರು ಯಾರು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ನೀವು ಆನ್ಸರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾ ಹೋಗ್ಬೋದು. ಸೊ ಅಂತರ್ಜಾಲ ಬಂದು ಸೊ ನೆಕ್ಸ್ಟು ಅಂತರ್ಜಾಲದಲ್ಲಿ ಯಾಹೂ ಒಂದು ಡ್ಯಾಶ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಶೋಧಕ ಯಂತ್ರ, ಸಹಾಯಕ ಯಂತ್ರ, ಕೆರ್ನಲ್, ಮೇಲಿನ ಯಾವುದು ಅಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ಶೋಧಕ ಯಂತ್ರ ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. ನೆಕ್ಸ್ಟು TCP ಅಥವಾ IP ಇದರ ವಿಸ್ತೃತ ರೂಪ ಏನಂತ ಕೇಳ್ತಾ ಹೋಗ್ತಾರೆ. TCP ಅಥವಾ IP. TCP means transmission control protocol ಅಂತಕ್ಕಂಥದ್ದು ಆಗ್ತಾ ಹೋಗುತ್ತೆ. And IP means internet protocol ಅಂತಕ್ಕಂಥದ್ದು ಆನ್ಸರ್ ಆಗ್ತಾ ಹೋಗುತ್ತೆ. TCP transmission control protocol, IP internet protocol, option 1. Next MS Excel spread ಶೀಟ್ನಲ್ಲಿ ಕಾರ್ಯವು ಎರಡು ಭಾಗಗಳನ್ನು ಒಳಗೊಂಡಿರುತ್ತದೆ, ಯಾವ್ದ್ಯಾವ್ದು ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಹೆಸರು ಮತ್ತು ವಾದಗಳು ಅಂತಕ್ಕಂಥದ್ದು ಆಪ್ಷನ್ 1. ನೆಕ್ಸ್ಟ್ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಅನ್ನು ಮೆನು ಆಯ್ಕೆಯಲ್ಲಿ ಹೋಮ್ ಅಡಿಯಲ್ಲಿ ಬುಲೆಟ್ ಆಜ್ಞೆ ಯಾವ ಗುಂಪಿನ ಅಡಿಯಲ್ಲಿ ಲಭ್ಯವಿದೆ ಅಂತ ಕೇಳಿದ್ದಾರೆ. ಸೊ ಆನ್ಸರು ಆಪ್ಷನ್ 3 ಪ್ಯಾರಾಗ್ರಾಫ್. ನೆಕ್ಸ್ಟ್ ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಉಪಕರಣ ಪಟ್ಟಿ ಯಾವ ಮೆನು ಆಯ್ಕೆಯಲ್ಲಿ ಲಭ್ಯವಿದೆ ಅಂತ ಕೊಡ್ತಾ ಹೋಗಿದ್ದಾರೆ. ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಉಪಕರಣ ಪಟ್ಟಿ ಯಾವ ಮೆನು ಆಯ್ಕೆಯಲ್ಲಿ ಕಂಡುಬರುತ್ತೆ ಅಂತ ಹೇಳ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ತೋರಿಸು, ಶೋ ಅಂತಕ್ಕಂಥದ್ರಲ್ಲಿ. ನೆಕ್ಸ್ಟು ಯುಟಿಲಿಟಿ ತಂತ್ರಾಂಶದ ಒಂದು ಉದಾಹರಣೆ ಅಂತ ಕೇಳ್ತಾ ಹೋಗ್ತಾರೆ. ಆ್ಯಂಟಿವೈರಸ್ ತಂತ್ರಾಂಶ, ಡಾಸ್, ಯುನಿಕ್ಸ್, MS office ತಂತ್ರಾಂಶ. ಸೊ ಆನ್ಸರ್ ಬಂದು ಆಪ್ಷನ್ 1 ಆ್ಯಂಟಿವೈರಸ್ ತಂತ್ರಾಂಶ ಅಂತಕ್ಕಂಥದ್ದು ಆನ್ಸರ್. ನೆಕ್ಸ್ಟ್ ಇವುಗಳಲ್ಲಿ ಹೊರ ಸರಿಹೊಂದದ ಮುದ್ರಕವನ್ನು ಆರಿಸಿ ಬರೆಯಿರಿ ಅಂತ ಹೇಳಿದರೆ ಸಾಲು ಮುದ್ರಕ, ಚುಕ್ಕಿ ಮಾತೃಕೆ ಮುದ್ರಕ, ಲೇಸರ್ ಮುದ್ರಕ, ಡ್ರಮ್ ಮುದ್ರಕ ಅಂತ ಕೊಡ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ 3 ಲೇಸರ್ ಮುದ್ರಕ. ನೆಕ್ಸ್ಟು ನೀವು MS ಎಕ್ಸೆಲ್ನಲ್ಲಿನ ಕೋಶ A1ನಲ್ಲಿ ಏಪ್ರಿಲ್ 15 ಟೈಪ್ ಮಾಡಿ ಕೋಶ A1ರಿಂದ ಅದು A5ರವರೆಗೆ ಎಳೆದಾಗ ಬರುವ ಕ್ರಮ ಈ ಕೆಳಗಿನ ಕ್ರಮವಾಗಿರುತ್ತೆ ಅಂತ ಕೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ನಾವು ನೋಡ್ತಾ ಹೋದಾಗ ಆನ್ಸರ್ ಬಂದು ಎರಡೇನಿದೆ, ಏಪ್ರಿಲ್ 15, ಏಪ್ರಿಲ್ 16, 17, 18, 19 ಈ ಒಂದು ಕ್ರಮದಲ್ಲಿ ಬರ್ತಾ ಹೋಗುತ್ತೆ.
ನೆಕ್ಸ್ಟ್ ಲಾಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಕೀಲಿ ಸ್ಲೈಡ್ ಪ್ರದರ್ಶಕದಲ್ಲಿನ ಸ್ಲೈಡನ್ನು ಮುಂದುವರಿಸುತ್ತದೆ ಅಂತ ಕೇಳ್ತಾ ಹೋಗ್ತಾರೆ. ಈ ಕೆಳಗಿನ ಯಾವ ಕೀಲಿ ಸ್ಲೈಡ್ ಪ್ರದರ್ಶಕದಲ್ಲಿನ ಸ್ಲೈಡನ್ನು ಮುಂದುವರಿಸುತ್ತದೆ? ಮೌಸ್ ಬಟನ್, ಎಂಟರ್ ಕೀಲಿ, ಸ್ಪೈಸ್ ಕೀಲಿ, ಎಸ್ಕೇಪ್ ಕೀಲಿ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನ ಸಹ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ 1 ಏನಿದೆ ABC ಅಂತಕ್ಕಂಥದ್ದು, ಮೌಸ್ ಆಗಿರ್ಬೋದು, ಎಂಟರ್ ಕೀಲಿ ಆಗಿರ್ಬೋದು, ಸ್ಪೈಸ್ ಕೀಲಿ. ಸೊ ಇಷ್ಟು ಆನ್ಸರು ಈ ಒಂದು ಪ್ರಶ್ನೆಗೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇದು ಬಂದು ಕೀ ಆನ್ಸರ್ಸ್ಗಳು ಬಿಟ್ಟಿದ್ದಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮಾರ್ಕ್ನ ಮಾಡ್ತಾ ಹೋಗಿದ್ದೀನಿ. ಸೊ ಯಾರಿಗೇನೋ ಡೌಟ್ಸ್ ಇದ್ದರೆ ಅಥವಾ ಕ್ವಶನ್ಸ್ಗಳು ತಪ್ಪಂತ ಅನ್ಸಿದ್ರೆ ನೀವು ಬೇಕಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ನಾನು ನೋಡ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆನ್ಸರ್ನ ತುಂಬ್ತಾ ಹೋಗ್ತೀನಿ. ಆ್ಯಂಡ್ ಇಂಟರ್ನೆಟ್ನ ಅಂತರ್ಜಾಲವನ್ನು ಕಂಡುಹಿಡಿದವರು ಯಾರು ಅಂತ ಕೊಟ್ಟಿದ್ದಾರೆ. ಸೊ ಆ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿ ಇಲ್ಲ. ಸೊ ಯಾರಿಗೆ ಗೊತ್ತಿರುತ್ತೆ ಅವರು ಆನ್ಸರ್ಸ್ನ ಕಳಿಸ್ಬೋದು.